Hi friends, welcome welcome back to my channel ಅಂತ ಹೇಳ್ತಾ, I hope ನೀವೆಲ್ಲ ಚೆನ್ನಾಗಿಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಶುರು ಮಾಡೋಣ ಅಂದ್ಕೊಂಡಿದ್ದೆ. ಸೊ ಆಗಿಲ್ಲ ಪಾಪು ಇರೋದ್ರಿಂದ. ಸೊ ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಆಗಿತ್ತು. ಸೊ ನಮ್ಮ ಚಿಕ್ಕತ್ತೆ ಮನೆಗೆ ಹೋಗಬೇಕಿತ್ತು. ಸೊ ಅದಕ್ಕೆ ನಮ್ಮ ಯಜಮಾನ್ರು ಬಾ ಹೋಗೋಣ ಅಂತ ಕರ್ಕೊಂಡು ಹೊರಟರು. ಸ್ವಲ್ಪ ಸ್ವಲ್ಪ ಕೆಲಸ ಇತ್ತು, ಬಟ್ ಆ ಕೆಲಸ ಆಗಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಸಮ ಒಂದೇ ಥರ ಇರಲ್ವಲ್ಲ. ಸೊ ಹೊರಟು ಇವತ್ತೊಂದು ದಿನ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಜಾಸ್ತಿ ಈ ಕಡೆ ಸೈಡು ಬೆಟ್ಟ ಗುಡ್ಡ ಇರುತ್ತೆ. ಸೊ ಆದ್ದರಿಂದ ಜಾಸ್ತಿ ನೀರಿರಲ್ಲ. ಬಟ್ ಆದರೂ ಬೋರ್ ಇರೋರು ಸ್ವಲ್ಪ ಜಾಸ್ತಿ ಈ ಕಡೆ ಸೈಡು ಬಾಳೆನೇ ಬೆಳೆಯೋದು. ಬಾಳೆ ಅಥವಾ ಜೋ ಮೆಡಿಷನ್ ಜೋಳ ಅದನ್ನೇ ಜಾಸ್ತಿ ಬೆಳೆಯೋದು ಈ ಕಡೆ ಸೈಡು. ಸೊ ಮನೆ ಹತ್ರ ಬಂದು ನಮ್ಮ ಮೈಕ್ಳು ಆಲೇ ಮಾವಿನಕಾಯಿ ತಂದು ಮಾವಿನಕಾಯಿ ಕೂದಿದ್ರು. ಸೊ ಅದನ್ನು ಟೇಸ್ಟ್ ಮಾಡ್ತಾ ಇದ್ದೆ ನಾನು. ಸೊ ಇದಾದಮೇಲೆ ಕೋಳಿ ಕುಯ್ಯೋಣ, ಮಸಾಲೆ ರೆಡಿ ಮಾಡ್ಕೊಂಡ್ರು ನಮ್ಮ ಚಿಕ್ಕತ್ತೆ ರೆಡಿ ಮಾಡ್ತಾಯಿದ್ದೆ. ಮೆಣಸು, ಚಕ್ಕೆ, ಗಸಗಸೆ, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಳ್ತೀನಿ.
ಹತ್ತು ಪಟ್ಟು ಹೆಚ್ಚು ಸ್ವಚ್ಛತೆ ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಒಂದ್ ಕಾರ್ಡ್ ಅಷ್ಟೇ ಸಾಕು. ಸ್ಮಾರ್ಟ್ ಆಗಿ.
ನಾನು ವೀಡಿಯೋ ಮಾಡೋಣ ಫಸ್ಟು, ಕೋಳಿ ಕುಯ್ಬೇಡಿ ಅವಿ ಅಂದ್ಬಿಟ್ಟು ನಾನು ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಅದನ್ನು ತೋರಿಸ್ತೀನಿ. ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಹಾಕ್ಕೊಂಡು ರುಬ್ಕೊಳ್ಬೇಕು.
ಅದು ಮತ್ತೆ ಮತ್ತೆ ಬರುತ್ತೆ.
ನೋಡಿದ್ರೆ ಇವಾಗ ಈ ಥರ ರುಬ್ಕೊಳ್ತಾ ಇದ್ದೀನಿ. ನಂತರ ಕಾಯಿ ಮತ್ತು ಹುರ್ಗಡ್ಲೆ ಹಾಕ್ಕೊಂಡು ರುಬ್ಕೊಳ್ಬೇಕು, ನುಣ್ಣಗಾಗುವಂಗೆ, ತರ್ತರಿ ಇಲ್ಲದೆ ಹೋದಂಗೆ. ಅದಾದಮೇಲೆ ಸ್ವಲ್ಪ ಹುಡಿ, ನಿಮ್ಗೆ ಎಷ್ಟು ಬೇಕು ಸಾರು ಅದಕ್ಕೆ ತಕ್ಕಂತೆ ಹುಡಿ ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಂಡೆ. ನೋಡಿ ಇಲ್ಲಿ ನಮ್ಮ ಐಕ್ಳೆಲ್ಲ ಸೇರಿ ಕೋಳಿ ಕೊಯ್ತೀನಿ ಅಂತ ನಿಂತವ್ರೆ. ಪಾಪ ಕೋಳಿಗೆ ಜಾಸ್ತಿ ಹಿಂಸೆ ಕೊಡ್ತವ್ರೆ, ಕೋಳಿ ಕೊಯ್ತವ್ರೆ. ಸೊ ನೋಡಿ ನೀವು ನಮ್ಮ ಹಳ್ಳಿ ಸೈಡು ಜಾಸ್ತಿ ಈ ಕಡೆ ಕ್ಲೀನಿಂಗ್ ಎಲ್ಲ ಹೋಗಲ್ಲ, ನಾಟಿ ಕೋಳಿ ಈ ಕಡೆ ಸೈಡ್ ಜಾಸ್ತಿ ಬೆಳೀತಾರೆ. ಯಾಕಂದರೆ ಇಲ್ಲಿ ಜಾಗ ಜಾಸ್ತಿ ಇದೆ, ಸೊ ಅದಕ್ಕೆ ಬೆಳಿ ಕೋಳಿ ಸಾಕ್ತಾರಲ್ವ, ಇವರು ಕೋಳಿ ಸಾಕಿದ್ರು. ಸೊ ನಾನು ಬಾಣ್ತನಕ್ಕೆಲ್ಲ ಇವರೇ ಜಾಸ್ತಿ ಕೋಳಿ ಕೊಟ್ಟಿದ್ದು. ಅದಾದಮೇಲೆ ನೋಡಿ ಇವಾಗ ನಮ್ಮ ಐಕ್ಳು ಪುಕ್ಕ ಎಲ್ಲ ತರದು ಕತ್ ಕುಯ್ಯೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song.
ಇವಾಗ ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. chicken saruu ಮಾಡೋದಕ್ಕೆ ಕೋ ನಾಟಿ ಕೋಳಿ ಸಾರು ತುಂಬ ಟೇಸ್ಟಿಯಾಗಿ ಆಗುತ್ತೆ. ಸೊ ಈ ಮರಿ ಮಾಂಸದಲ್ಲಿ ನಾವು ಯಾವ ಥರ ಟೇಸ್ಟ್ ಸಿಗುತ್ತೆ ಆ ಟೇಸ್ಟ್ ಸಿಗುತ್ತೆ, ಅಂಗಡೀಲಿ ತಂದಿರೋ ಥರ ಟೇಸ್ಟ್ ಇರೋಲ್ಲ. ಸೊ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾಯ್ತು. ನಾನು ಫಸ್ಟು ಸೊಪ್ಪು ಮತ್ತು ಪುದೀನ ಇವೆಲ್ಲನೂ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಅದು ಸ್ಮೆಲ್, ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ, ಇಲ್ಲ ತಳೆ ಹಿಡಿಯೋ ಸಾಧ್ಯತೆ ಇರುತ್ತೆ. ಅಂದರೆ ನಾಟಿ ಕೋಳಿ ಸಾರು ಟೇಸ್ಟಿಯಾಗಿರುತ್ತೆ.
ಇದು ಮಸಾಲೆ ಹಸಿ ಹಸಿ ಸ್ಮೆಲ್ ಹೋದರೆ ಟೇಸ್ಟ್ ಕೊಡೋದು. ಸೊ ಇವಾಗ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಅದು ನೋಡೋಕೆ ಆ ಥರ ಇದ್ದರೂ ಪುಕ್ಕ ಎಲ್ಲ ತರದ್ಮೇಲೆ ಸ್ವಲ್ಪನೇ ಆಗಿದ್ದು, ಇದು ನಾಟಿ ಕೋಳಿ ಅಲ್ವಾ. ಇವಾಗ ಅದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಅರಿಶಿನ ಮತ್ತು ಉಪ್ಪು, ನಿಮಗೆ ಎಷ್ಟು ಬೇಕಷ್ಟು. ನಾನೊಂದು ನನ್ನ ಕೈಲಿ ಒಂದು ಮುಷ್ಟಿಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಬೇಕಲ್ವ ಫ್ರೈ ಆಗೋಕ್ಕೆ, ಮಾಂಸ ಹಿಡಿಬೇಕಲ್ವ ಉಪ್ಪನ್ನ, ಅದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು, ಆ ರೀತಿ ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಸೊ ಇವಾಗ ಫ್ರೈ ಆಗಿದೆ ನೋಡ್ಬೋದು ನೀವು. ಅದಾದಮೇಲೆ ನಾನು ಹುಡಿ ಮತ್ತು ಕಾಯಿ ಹುರ್ಗಡ್ಲೆ ಆಡಿಸ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದೆರಡು ನಿಮಿಷ ತಿರುಗಿಕೊಂಡು ಆಮೇಲೆ ನೀರು ಎಷ್ಟು ಬೇಕಷ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡಿ ತೆಳ್ಳೆ ಗಟ್ಟಿ ನೋಡಿ ನೀವು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಸೊ ಇವಾಗ ಒಂದು ಮರಳು ಬಂತು. ಸೊ ತಿರುಗಿಕೊಳ್ತಾ ಇದ್ದೀನಿ. ಸೊ ಇವಾಗ ವಿಸಿಲ್ ಕುಕ್ಕರ್ ಮುಚ್ಚಳ ಹಾಕಿ ಒಂದು ಫೋರ್ ವಿಸಿಲ್ಸ್ ಆಗೋ ಹಂಗೆ ವಿಸಿಲ್ಸ್ಗೆ ಬಿಡಬೇಕು.
ಫೈನಲಿ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ಸಾರು. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ.